ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋವಾನ್ 9:7. ಯೋವಾನು ಬರೆದ ಸುವಾರ್ತೆ 9ನೇ ಅಧ್ಯಾಯ 7ನೇ ವಾಕ್ಯ. ನೀನು ಸಿಲೋವ ಕೊಳಕ್ಕೆ ಹೋಗಿ ತೊಳೆದುಕೋ ಅಂದನು. ಸಿಲೋವ ಎಂಬ ಮಾತಿಗೆ ಕಳುಹಿಸಲ್ಪಟ್ಟವನು ಎಂದರ್ಥ. ಅವನು ಹೋಗಿ ತೊಳಕೊಂಡು ಕಣ್ಣು ಹೊಂದಿದವನಾಗಿ ಬಂದನು. ದೇವರು ಅವನ್ನ ಹೋಗಿ ತೊಳ್ಕೊಂಡು ಕಣ್ಣು ಹೊಂದಿದ ಮೇಲೆ ಬಾ ಅಂತ ಹೇಳೋದಿಲ್ಲ. ಆದರೆ ಅವನೇ ಏನು ಮಾಡ್ತಾನೆ, ಕಣ್ಣು ಕಾಣದೇ ಇರುವನು ಹೋಗ್ಬಿಟ್ಟು ಅವನು ಹೋಗಿ ತೊಳ್ಕೊಂಡು ಕಣ್ಣು ಹೊಂದಿದವನಾಗಿ ಬಂದನು. ಅಂದರೆ ಮತ್ತೆ ದೇವರ ಹತ್ರನೇ ಹಿಂತಿರುಗಿ ಬರ್ತಾನೆ. ಅಂದರೆ 10 ಜನಕ್ಕೆ ದೇವರು ಸ್ವಸ್ಥತೆಯನ್ನು ಕೊಟ್ಟು ನೀವು ಯಾಜಕರಿಗೆ ತೋರಿಸ್ಕೊಳ್ರಿ ಅಂತ. ಯಾಕಂದರೆ ಅವ್ರು ಹೋಗ್ತಿರ್ಬೇಕಾದ್ರೆ ನೀವು ವಿಶ್ವಾಸ ಪರೀಕ್ಷೆ ಮಾಡ್ಬೇಕಾದ್ರೆ ಸ್ವಸ್ಥತೆ ಆಗುತ್ತೆ. ಅವ್ರು ತೋರಿಸಿದ್ರೇ ಊರೊಳಗಡೆ ಬಿಡೋದು, ಕುಷ್ಠರೋಗಿಗಳು ಹೊರಗಡೆ ಇರ್ತಾರಂತ. ಆವಾಗ ಅದರಲ್ಲಿ ಒಬ್ಬ ಬಂದು ತೋರಿಸ್ಕೊಳ್ರಿ ಅಂದರೆ ಬಿಡುಗಡೆ ಆಯಿತು, ಊರೊಳಗೆ ಹೋಗ್ಬೋದು ಅಂದರೆ ಒಬ್ಬ ಮಾತ್ರನೇ ಬಂದು ಕೃತಜ್ಞತೆ ಹೇಳೋದು. ಇವಾಗ ದೇವ್ರನ್ನ ಯಾರ್ಯಾರೆಲ್ಲ ನಂಬಿ ಇದ್ದೀವೋ, ನಂಬಿ ದೇವರಲ್ಲಿ ಬಂದಿದ್ದೇವೋ, ಅದಕ್ಕೆ ಮುಂಚೆ ದೇವ್ರ ನಂಬಕ್ಕಿಂತ ಮುಂಚೆ ಯಾವ ಸ್ಥಿತಿಯಲ್ಲಿದ್ದೀವಿ, ಈಗ ಯಾವ ರೀತಿ ಇದ್ದೀವಿ ಅಂತ ಒಂದು ಸಲ ಪರೀಕ್ಷೆ ಮಾಡಿ ನೋಡಬೇಕು. ಅದು ದಿನಾಲೂ ನೋಡಬೇಕು. ಆದರೆ ನಾನು ಎಷ್ಟೋ ಜನ ನೋಡಿದ್ದೀನಿ, ದೇವ್ರ ನಂಬಕ್ಕಿಂತ ಮುಂಚೆ ಅವರು ಯಾವ ಸ್ಥಿತಿಯಲ್ಲಿದ್ದರು, ಇವಾಗ ಬಂದಿರೋದಕ್ಕೆ ದೇವರೇ ಕಾರಣ. ಬಟ್ ಅವ್ರ ಕೃತಜ್ಞತೆ ಹೇಳೋದಿಲ್ಲ. ಅವರು ಮತ್ತೆ ಮತ್ತೆ ಹಿಂತಿರುಗಿ ದೇವ್ರ ಹತ್ರ ಬರೋದಿಲ್ಲ. ಇದರಲ್ಲಿ 3 ಕಾರ್ಯ ಇದೆ. ದೇವ್ರು ಏನಾದರೂ ರಕ್ಷಣೆ ಕೊಟ್ಟಿದ್ದೇ ದೊಡ್ಡ ಭಾಗ್ಯ. ಪಾಪವನ್ನು ತೊಳೆದು ಹೃದಯಾಂತರಾಳದಲ್ಲಿ ಸಂತೋಷ ಆನಂದವನ್ನು ಕೊಟ್ಟು, ರಕ್ಷಣೆ ಆನಂದವನ್ನು ಕೊಟ್ಟು, ಜ್ಞಾನ ಕೊಟ್ಟು, ನಂಬಿಕೆ ವಿಶ್ವಾಸ ಕೊಟ್ಟು, ಹಳೆ ಸ್ವಭಾವಗಳು, ಭಯಗಳು, ವೇದನೆಗಳು, ಚಿಂತೆಗಳು, ಮೋಸ, ವಂಚನೆಗಳು, ಅಜ್ಞಾನಗಳೆಲ್ಲ ತೆಗೆದಾಕಿ, ಚಂಚಲ ಮನಸ್ಸು ಎಲ್ಲ ತೆಗೆದಾಕಿ, ದೇವರು ಪಾಪ ಮಾರ್ಗದಿಂದ ಬಿಡುಗಡೆ ಮಾಡಿ, ಯಾವಾಗಲೂ ಪರಿಶುದ್ಧಾತ್ಮ ಪ್ರಾರ್ಥನೆ ಮಾಡೋದಕ್ಕೆ, ವಾಕ್ಯಗಳು ಧ್ಯಾನಿಸೋದಕ್ಕೆ, ದೇವ್ರ ಬಗ್ಗೆ ಮಾತಾಡೋದಕ್ಕೆ ಪ್ರೋತ್ಸಾಹ ಮಾಡಿಕೊಂಡು ನಮ್ಮನ್ನು ಪ್ರೇರೇಪಿಸ್ತಿರ್ತಾರೆ. ಎರಡನೇದಾಗಿ ಆತ್ಮಿಕ ಆಶೀರ್ವಾದ, ಎರಡನೇದಾಗಿ ಲೌಕಿಕ ಆಶೀರ್ವಾದ ಕೊಟ್ಟಿರ್ತಾರೆ. ಅದು ನಾವು ಯಾವ ಸ್ಥಿತಿಯಲ್ಲಿ ದೇವ್ರು ನಂಬ್ಕೊಂಡುವೋ ಆ ಸ್ಥಿತಿಯನ್ನೇ ಡೈಲಿ ಒಂದಿನ ಆದರೂ ಜ್ಞಾಪಿಸ್ಕೊಳ್ಬೇಕು. ಯಾವ ಸ್ಥಿತಿಯಲ್ಲಿ ಇದ್ದಾಗ ನಂಬ್ಕೊಂಡೆ, ಈಗ ಯಾವ ಸ್ಥಿತಿಯಲ್ಲಿ ಎಷ್ಟು ಮಟ್ಟಿಗೆ ನಾನು ಮೇಲಕ್ಕೆ ಬಂದಿದ್ದೇನೆ ಇಲ್ಲ ಅಂತ. ಒಂದಲ್ಲ ಒಂದು ರೀತಿಯಲ್ಲಿ ದೇವ್ರು ನಂಬ್ಕೊಂಡೇ ನಾವೆಲ್ಲ ಮೇಲಕ್ಕೆ ಬಂದಿರೋರು. ನಮ್ಮ ಸ್ವಂತ ಟ್ಯಾಲೆಂಟು ಬಲದಿಂದಲ್ಲ, ದೇವ್ರ ಕೃಪೆಯಿಂದ ಬಂದಿರೋರು. ಆದರೆ ಮೂರನೇದಾಗಿ ನಾವು ಯಾವಾಗ ನೋಡಿದ್ರೂ ದೇವ್ರ ಹತ್ರ ಬಂದಾಗಿಂದ ಅದು ಕೊಡು, ಇದು ಕೊಡು, ಇದು ಕೊಡು, ಅದು ಕೊಡು ಅಂತಿದ್ದೀವ ಹೊರ್ತು, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತಿರ್ತೀವ ಹೊರ್ತು, ಕೃತಜ್ಞತೆ ಉಳ್ಳವರಾಗಿ ಜೀವಿಸೋದಿಲ್ಲ. ನಾನು ದೇವ್ರನ್ನ ನಂಬಿಕೊಂಡು ಸ್ಟೆಪ್ ಸ್ಟೆಪ್ಪಾಗಿ ಆತ್ಮಿಕದಲ್ಲಿ ನಡೆಸ್ತಾ, ಈಗ ಈ ವೈದ್ಯರ ಸಿಚುವೇಷನ್ನಲ್ಲಿ ಯಾವ ಥರ ನಡೆಸಂದರೆ, ಡೈಲಿ ಸೆಕೆಂಡ್ ಸೆಕೆಂಡು ದೇವರ ಐಕ್ಯತೆಯಲ್ಲಿ, ದೇವರ ಪ್ರಸನ್ನತೆಯಲ್ಲಿ, ದೇವರ ಕೃಪೆಯಲ್ಲಿ ಅವ್ರನ್ನ ಹೆಚ್ಚಿಸುವುದು, ಅವ್ರನ್ನ ಮಹಿಮೆ ಪಡಿಸೋದು. ಒಂದು ಕ್ಷಣ ಕೂಡ ದೇವರು ಇಲ್ಲದೆ ಹೋದರೆ, ಕೃಪೆ ಇಲ್ಲದೆ ಹೋದರೆ ಊಹಿಸೋಕ್ಕಾಗದಷ್ಟು ಯಾವಾಗಲೂ ಅವರ ಒಂದು ಸ್ವಭಾವದಲ್ಲಿ ಬೆಳೆಯೋದಿಕ್ಕೆ, ಇನ್ನೂ ಆತ್ಮಿಕದಲ್ಲಿ ಬೆಳೆಯೋದಿಕ್ಕೆ, ಪಾಪವನ್ನು ಕ್ರೈಸದೇ ಕ್ರೈಸ್ತರ ಜೀವನ. ಪಾಪ ಗೊತ್ತಿದ್ದು ಪಾಪ ಮಾಡೋದಲ್ಲ, ಗೊತ್ತಿದ್ದು ಗೊತ್ತಿಲ್ಲದೇನೂ ಕೂಡ ಪಾಪದಿಂದ ಬಿಡುಗಡೆ ಆಗಿ ಆತ್ಮಿಕದಲ್ಲಿ ನಿಂತು ಅದರಲ್ಲಿ ಡೈಲಿ ಬೆಳೀತಾ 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 ಫಲ ಇನ್ನೂ ಹೆಚ್ಚಾಗ ಫಲ, ಇನ್ನೂ ಫಲ, ಇನ್ನೂ ಫಲ, ಅದಕ್ಕೆ ಮುಗಿಂಪಿಲ್ಲದೆ ಅವರಿಗೋಸ್ಕರ ಒಂದು ಫ್ರೂಟ್ಫುಲ್ಲಾಗಿ ಜೀವನ ಮಾಡೋದು, ಬೆಳಕಾಗಿ ಉಪ್ಪಾಗಿ ಮಾರೋದಕ್ಕೆ ನಾವು ಮಾರ್ಪಡಬೇಕು. ಇದರಲ್ಲಿ ಯೋವಾನು 9ನೇ ಚಾಪ್ಟ್ರಲ್ಲಿ ನಾವು ನೋಡಿದ್ರೆ ಫಸ್ಟಿಂದ ಹಿಡಿದು ಕಡೆಯವರೆಗೂ ಇವ್ರದೇ ಇರುತ್ತೆ, ಕಣ್ಣು ಕಾಣದವ್ರದ್ದೇ ಇರುತ್ತೆ ಪೂರ್ತಿ. 41ವರೆಗೂ ಇದೆ, 1ರಿಂದ 41ರವರೆಗೂ ಇವ್ರ ಬಗ್ಗೆನೇ ಇದೆ. ಇವ್ರ ಕಣ್ಣು ಹೊಂದಿದವನಾದಾಗ ಅವ್ರನ್ನ ವಿಚಾರಿಸಿದಾಗ, ಅವ್ರ ತಂದೆ ತಾಯಿನ ವಿಚಾರಿಸಿದಾಗ ಅವರು ಭಯಪಟ್ಟು ಹಿಂಜರಿತಾರೆ. ಇಲ್ಲಿ ನಾವು 9:21ರಿಂದ 22, 23 ನಾವು ಓದೋಣ, 22 ಓದೋಣ. ಅವನ ತಂದೆ ತಾಯಿಗಳು ಯೋಧರಿಗೆ ಅಂಜಿದ ಕಾರಣ ಈ ಪ್ರಕಾರದವಾಗಿ ಹೇಳಿದರು. ಏನಂತ ಹೇಳಿದ್ರಂದರೆ, ಯಾರಾದರೂ ಯೇಸುವನ್ನು ಕ್ರಿಸ್ತನೆಂದು ಒಪ್ಪಿಕೊಂಡು ಹೇಳಿದರೆ ಅಂಥವರಿಗೆ ಬಹಿಷ್ಕಾರ ಹಾಕಬೇಕೆಂದು ಯೋಧ್ಯರು ಅದಕ್ಕೆ ಮುಂಚೆ ಗೊತ್ತು ಮಾಡಿಕೊಂಡಿದ್ದರು. ಅವನ ಪ್ರಾಯಸ್ಥನು, ಅವನನ್ನೇ ಕೇಳಿರಿ ಎಂದು ಅವನ ತಂದೆ ತಾಯಿಗಳು ಹೇಳಿದ್ದಕ್ಕೆ ಇದೇ ಕಾರಣ. ಹೆತ್ತ ಮಗನಿಗೆ ಕಣ್ಣು ಬಂದರೆ ಎಷ್ಟು ಸಂತೋಷ. ಆ ಮಗನ ಹತ್ರ ಯಾರು ದೇವ್ ಕಣ್ಣು ಕೊಟ್ಟಿದ್ದಂತ ಹೇಳಿದ್ರೆ, ಅವನು ಯೇಸು ಸ್ವಾಮಿ ಕೊಟ್ಟಿದ್ರೆ ಅಂತ ಹೇಳಿದ್ರೆ ಅದನ್ನು ಪ್ರಚಾರ ಮಾಡಬೇಕು. ಕಣ್ಣು ಬಂದಿದ್ದಕ್ಕಿಂತ ಅವರು ತನ್ನನ್ನು ಸೇಫ್ಟಿ ಮಾಡ್ಕೊಳ್ಳೋದಕ್ಕೆ, ಆ ಮಗನಿಗೆ ಕಣ್ಣಿಕಿನ ಹೆಚ್ಚಾಗಿ ಅವರು ದೇವರನ್ನು ಹೆಚ್ಚಿಸೋದು ಬಿಟ್ಬಿಟ್ಟು, ಕೃತಜ್ಞತೆ ಹೇಳೋದನ್ನು ಬಿಟ್ಟುಬಿಟ್ಟು, ಅವ್ರ ಯೋಧರಿಗೆ ಅಂಜಿ ಅವ್ರು ಬಹಿಷ್ಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ನಮಗೆ ಅದಕ್ಕೆ ಗೊತ್ತಿಲ್ಲ, ಅವನು ಯವನಸ್ಥನ ಅವನೇ ಕೇಳ್ರಿ ಅಂತ ಅವನ್ನ ಸಪ್ರೇಟ್ ಮಾಡ್ತಾರೆ. ಆದರೆ ಒಂದು ಕುಟುಂಬದಲ್ಲಿ ಹುಟ್ಟಿದಾಗಿಂದ ಕಣ್ಣು ಕಾಣ್ತಾ ಇಲ್ಲ, ತಂದೆ ತಾಯಿಗಳೇ ಈ ರೀತಿ ಇದ್ದರೆ ಬೇರೆಯವ್ರು ಯಾವ ರೀತಿ ನಂಬ್ತಾರೆ? ಏನಪ್ಪ, ಎತ್ತ ಮಗ ಕಣ್ಣಿಲ್ಲದೆ ಇದ್ದ ಕಣ್ಣು ಕೊಟ್ಟಿದ್ದಾರಲ್ಲ, ದೇವರಿಲ್ಲದೆ ಈ ಥರ ಒಂದು ಅಸಾಧ್ಯವಾದ ಕಾರ್ಯ ನಡೆಯೋದಕ್ಕೆ ಸಾಧ್ಯ ಇಲ್ಲ, ಇಷ್ಟು ದೊಡ್ಡ ಕಾರ್ಯ ದೇವರು ಮಾಡಿದಾರಲ್ಲ, ಅವರಿಗೆ ಯಾವ ರೀತಿ ಕೃತಜ್ಞತೆ ಉಳ್ಳವರಾಗಿ ಸ್ತೋತ್ರ ಹೇಳಬೇಕು. ಅವ್ರ ಮುಂದೆ ಧೈರ್ಯವಾಗಿ, ಅವರಿಗೆ ಹುಟ್ಟಿದಾಗ ಕಣ್ಣು ಇರಲಿಲ್ಲ, ಇವಾಗ ಕಣ್ಣು ಬಂದಿದೆ, ಅದು ದೇವರು ಕೊಟ್ಟಿದ್ದಾರೆ, ನಿಜ ಸತ್ಯ ಅಂತ ಹೇಳಬೇಕು. ತಪ್ಪಿಸ್ಕೊಳ್ತಾರೆ, ಅಂಜಿ ಬಹಿಷ್ಕಾರ ಮಾಡ್ತಾರೆ ಅಂತ ಅವನ್ನೇ ಕೇಳ್ರಿ ಅಂತ ಹೇಳ್ಬಿಡ್ತಾರೆ.
ಅವರು ಧೈರ್ಯವಾಗಿ ನಿಲ್ತಾ ಇಲ್ಲ. ಕೃತಜ್ಞತೆ ಹೇಳೋದಾಗಲಿ, ಅನ್ಯ ಜನಗಳು ಯೇಸು ಸ್ವಾಮಿ ನಂಬದೇ ಇರೋರ ಹತ್ರ ಸಾಕ್ಷಿ ಉಳ್ಳವರಾಗಿ ಕಣ್ಣು ಬಂದಿತ್ತಲ್ಲ, ಕಣ್ಣು ಬಂದಂತೇಳಿ ಅವರು ಆ ದೇವ್ರನ್ನ ನಂಬ್ಕೊಳ್ಳಿ, ಸಾಕ್ಷಿ ಜೀವಿತ ಜೀವಿಸಲಿ. ಒಂದು ದೇವ್ರನ್ನ ನಿಜವಾಗ್ಲೂ ನಂಬ್ಕೊಂಡಿದ್ದಾರಂದರೆ ಅವರ ಆತ್ಮಿಕದಲ್ಲಿ ಒಂದು ಆತ್ಮ ಭಾರ ಇರುತ್ತೆ. ಅವ್ರ ಸುವಾರ್ತೆ ಹೇಳೇ ಹೇಳ್ತಾರೆ. ಅವ್ರು ಎಲ್ಲರ ಮೇಲೆ ತಲೆ ಮೇಲೆ ಬಿದ್ದ ಭಾರ, ಅವ್ರ ಬಾಯಿ ಸುಮ್ಮನೆ ಇರೋದಿಲ್ಲ. ರಕ್ಷಣೆ ಹೊಂದಿದ್ರೆ ಪರಿಪೂರ್ಣ ರಕ್ಷಣೆ ಅದು. ಆ ಪರಿಪೂರ್ಣ ರಕ್ಷಣೆ ಹೊಂದದೇ ಇದ್ದರೆ ಆ ರಕ್ಷಣೆ ಡೌಟ್ ಅದು. ಯಾಕಂದರೆ ಅವರಿಗೆ ಒಂಥರ ಏನೋ ಒಂದು ವ್ಯಾಧಿಯಿಂದ, ಯಾವುದೋ ಒಂದು ಸಮಸ್ಯೆಯಿಂದ, ಮಾಂತ್ರಿಕರಿಂದ ಬಿಡುಗಡೆ ಹೊಂದಿರ್ತಾರೆ ಹೊರತು ಪರಿಪೂರ್ಣವಾಗಿ ಕೃತಜ್ಞತೆ ಉಳ್ಳವರಾಗಿ, ಯೇಸುಗಾಗಿ ಸಾಕ್ಷಿಯಾಗಿ ಜೀವಿಸೋವರಾಗಿ, ವಾಕ್ಯದ ಅನುಗುಣವಾಗಿ ನಡೆಯೋರಾಗಿ ತನ್ನನ್ನು ಒಪ್ಪಿಸಿಕೊಟ್ಟು ಇನ್ನೊಬ್ಬರು ಆತ್ಮಭಾರದಿಂದ ಪ್ರಾರ್ಥನೆ ಮಾಡೋದು, ಸುವಾರ್ತೆ ಹೇಳೋರಾಗಿ ಮಾರ್ಪಡೋದಿಲ್ಲ. ಇನ್ನೂ ಕೇಳೋದ್ರಲ್ಲೇ ಇರ್ತಾರೆ. ಇವರ ಒಂದು ದೊಡ್ಡ ಒಂದು ಸ್ಟೇಟ್ಮೆಂಟ್ ಏನಂತ ಹೇಳಿದ್ರೆ, ಇವ್ರದ್ದು ಕಣ್ಣು ಕಾಣದೇ ಇರೋರ್ದು, ಇದರಲ್ಲಿ 30ರಲ್ಲಿ ನಾನು ಓದ್ತೀನಿ. ಅವರು ಇವ್ರನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದಾಗ ಇವರು ಅದಕ್ಕೆ ಇವರು ಒಂದು ಧೈರ್ಯವಾಗಿ ಅವ್ರನ್ನ ಎದುರಿಸಿ ಮಾತಾಡ್ತಾರೆ. ತಂದೆ ತಾಯಿ ಅಂಜುತ್ತಾರೆ, ಇವರು ಆ ಥರ ಅಂಜಿದ ಹಾಗೆ ಧೈರ್ಯವಾಗಿ ಸುವಾರ್ತೆ ಹೇಳ್ತಾರೆ. ಯಾವ ಥರ ಅಂದರೆ, ಆತನು ನನಗೆ ಕಣ್ಣು ಕೊಟ್ಟವರು ಆತನು ಎಲ್ಲಿಯವನು ನಿಮಗೆ ಗೊತ್ತಿಲ್ಲದೆ ಇರುವುದು ಆಶ್ಚರ್ಯವಲ್ಲವೇ? ನನಗೆ ಕಣ್ಣು ಕೊಟ್ಟವನು ನಿಮಗೆ ಗೊತ್ತಿಲ್ಲ ಅನ್ನೋದು ಆಶ್ಚರ್ಯವಲ್ಲವಾ? 30ನೇ ಅಧ್ಯಾಯ 30ನೇ ವಾಕ್ಯ. 31, ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಇವನು ಪ್ರಸಂಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಆತ್ಮಭಾರದಿಂದ. ಅವರು ಕಣ್ಣು ಕೊಟ್ಟಿರೋರು ಯಾರಂತ ಗೊತ್ತಿಲ್ಲ ಅಂದರೆ ಆಶ್ಚರ್ಯವಾಗ್ತೈತೆ ನಿಮಗೆ. ಯೋಧರನ್ನ ನೋಡಿ, ಅವರು ಇವ್ರನ್ನೆಲ್ಲ ನೋಡಿ, ಪರಿಸರನ್ನೆಲ್ಲ ನೋಡಿಬಿಟ್ಟು ಇವರು ಎಲ್ಲರೂ ಎದುರಿದ್ರೆ ಇವನು ಧೈರ್ಯವಾಗಿ ಅವ್ರನ್ನ ಪ್ರಶ್ನೆ ಕೇಳ್ತಾರೆ. 31ರಲ್ಲಿ ಭಕ್ತಿಹೀನರು ಪ್ರಾರ್ಥನೆಯನ್ನು ಕೇಳುವುದಿಲ್ಲ. ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆಯನ್ನು ಕೇಳುತ್ತಾನೆಂದು ಬಲ್ಲೆವು. ಅವನು ಹುಟ್ಟುಕೊಂಡ ನೋಡ್ರಿ ಹೆಂಗೆ ಹೇಳ್ತಾನೆ, ಹುಟ್ಟು ಕುರುಡನು, ಸಾರಿ, ಯೋವಾನು 9, ಯೋವಾನು ಬರೆದ ಸುವಾರ್ತೆ 9:32 ಓದ್ತೀನಿ. ಉಂಟು ಕುರುಡನಿಗೆ ಯಾರಾದರೂ ಕಣ್ಣು ಕೊಟ್ಟು ಸಂಗತಿಯನ್ನು ಲೋಕದಿಂದ ಒಬ್ಬನು ಕೇಳಿದ್ದಿಲ್ಲ. ಇವನು ಪ್ರಸಂಗ ಮಾಡೋಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ಲೋಕದ ಆದಿಯಿಂದ ಇದುವರೆಗೂ ಹುಟ್ಟದಾಗಿಂದ ಕಣ್ಣು ಕಾಣದೆ ಕಣ್ಣು ಕೊಟ್ಟಿದ್ದು ಲೋಕದಿಂದ ಇದುವರೆಗೂ ಕೇಳಿಲ್ಲ. ಆತನ ದೇವರಿಂದ ಬಂದದ್ದಲ್ಲದಿದ್ದರೆ ಏನು ಮಾಡಲಾರದೆ ಇರುತ್ತಿದ್ದನು ಅಂದನು. ಈ ಮಾತಿಗೆ ಅವರು, ನೀನು ಕೇವಲ ಪಾಪದಲ್ಲಿ ಹುಟ್ಟಿದವನು, ನಮಗೆ ಉಪದೇಶ ಮಾಡುತ್ತೀಯೋ ಎಂದು ಹೇಳಿ ಅವನನ್ನು ಹೊರಕ್ಕೆ ಹಾಕಿದರು. ಅವರಿಗೆ ಸಿಟ್ಟು ಬರುತ್ತು, ಆದರೂ ಕೂಡ ಇವನಿಗೆ ಧೈರ್ಯ ಬರುತ್ತೆ. ಯೇಸು ಸ್ವಾಮಿ ನಮ್ಮ ಹೃದಯದಲ್ಲಿ ಬಂದಾಗ ಧೈರ್ಯ ಬರುತ್ತೆ. ಧೈರ್ಯದಿಂದ ಸುವಾರ್ತೆ ಹೇಳ್ತಾರೆ. ಯಾರಿಗೆ ಅಂಜಿಕೆ ಇರುತ್ತೋ, ಭಯ ಇರುತ್ತೋ, ಸುವಾರ್ತೆ ಹೇಳೋದಕ್ಕೆ ಸ್ವಲ್ಪ ಅಂದರೆ ದೇವರ ಶಕ್ತಿ ಅವರಿಗೆ ಗೊತ್ತಿಲ್ಲ. ಅವ್ರ ತಂದೆ ತಾಯಿಯಾಗಿ ಹಿಂಜರಿತಾರೆ. ಅದರಿಂದ ದೇವರು ಚಿಕ್ಕ ಕಾರ್ಯ ಮಾಡಿದ್ರೂ ನಾವು ಕೃತಜ್ಞತೆ ಉಳ್ಳವರಾಗಿರಬೇಕು.
ದೇವರನ್ನು ಬಿಟ್ಟು ನಾವು ಯಾವುದೇ ಮಾತುಗಳಲ್ಲಿ ಯೋಚನೆಗಳಲ್ಲಿ ಇಲ್ಲದ ಹಾಗೆ ನಾವು ಅವ್ರನ್ನ ಸಾರುವರಾಗಿರ್ಬೇಕು. ಇಮಿಡಿಯೇಟಾಗಿ ಹುಟ್ಟು ಕುರುಡನಾಗಿದ್ದರು, ಕಣ್ಣು ಕೊಟ್ಟರು. ಕೊಟ್ಟಿದ್ದ ತಕ್ಷಣ ಅವ್ರನ್ನ ಪರಿಸಾಯರರು ಪ್ರಶ್ನೆ ಮಾಡಿದ್ರೆ ಧೈರ್ಯವಾಗಿ ಸುವಾರ್ತೆ ಹೇಳ್ತಾ ಇದ್ದಾರೆ. ನಿಮಗೆ ಅವ್ರು ಗೊತ್ತಿಲ್ಲದೆ ಇರೋದು ಆಶ್ಚರ್ಯವಾಗಿದೆ ಅಂತ ಹೇಳ್ಬಿಟ್ಟು ಏಕ್ದಮ್ ಆತ್ಮಭಾರದಿಂದ ಅವರಿಗೆ ಪ್ರಸಂಗ ಮಾಡೋರಾಗಿದ್ದಾರೆ. ಹೆದರಿಕೆ ಹೋಯ್ತು, ಭಯ ಹೋಯ್ತು. ತಂದೆ ತಾಯಿ ಹೆದರ್ತಾ ಇದ್ದಾರೆ, ಅಂಜುತ್ತಾ ಇದ್ದಾರೆ. ಇವನಿಗೆ ಹೆದರಿಕೆ ಇಲ್ಲ, ಅವ್ರು ಹೊಡಿತಾರೆ, ಏನೋ ಸಮಸ್ಯೆ ಮಾಡ್ತಾರೆ ಅಂತ ಗೊತ್ತಿದ್ದರೂ ಕೂಡ ಧೈರ್ಯವಾಗಿ ಮಾತಾಡೋದ್ರಿಂದ ಅವನು ಹೊರಕ್ಕೆ ಹಾಕಿದ್ರು. ಆದರೂ ಕೂಡ ಅವನು ಎದುರದಾಗಿ ಧೈರ್ಯವಾಗಿ ಮಾತಾಡ್ತಾರೆ. ಯಾಕಂದರೆ ಆ ರೀತಿ ಒಂದಲ್ಲ ಒಂದು ವಿಷಯದಲ್ಲಿ ದೇವರು ನಮಗೆ ಒಂದಲ್ಲ ಒಂದಲ್ಲ ಎಷ್ಟೋ ಮಾಡಿದ್ದಾರೆ. ಶ್ವಾಸ ಇರೋದು, ಆರೋಗ್ಯ ಇರೋದು, ನಾವು ದುಡ್ಡಿಲ್ಲದೆ ಇರೋದ್ರಿಂದ ಆಸ್ಪತ್ರೆ ಪಾಲಿಗೆ ಹೋಗದೇ ಇರೋದು. ಸುಮ್ಮನೆ ಅಕ್ಕದ ಪಕ್ಕದ ಮನೆಯಲ್ಲೆಲ್ಲ ವಿಚಾರಿಸಿದ್ರೆ ಅವರೆಲ್ಲ ಆಕ್ಸಿಡೆಂಟ್ ಆಗಿ ಇಲ್ಲಿ ಸಾಲ ಮಾಡಿದೆ, ಇಲ್ಲಿ ಮಾಡಿದೆ, ಇದಾಯಿತು ಅದಾಯಿತು, ಸಮಸ್ಯೆ ಆಯಿತು, ಬಡ್ಡಿ ಕಟ್ತಾಯಿದ್ದೀವಿ, ಏನೇನೋ ಸಮಸ್ಯೆಗಳು ಹೇಳ್ತಾರೆ. ಬಟ್ ನಮಗೆ ನೋಡಿದ್ರೆ ನಾವು ಇನ್ನೂ ಚೆನ್ನಾಗಿರಬೇಕು ಅಂತನೇ ಭಾವನೆ ಇದೆಯಲ್ಲ. ಇದುವರೆಗೂ ಕೊಟ್ಟು ನಮಗೆ ಆಸ್ಪತ್ರೆಗೆ ಹೋಗದಂಗೆ ಮಕ್ಕಳನ್ನೆಲ್ಲ ಸಮಾಧಾನವಾಗಿ ಕುಟುಂಬದಲ್ಲಿ ಸಂತೋಷವಾಗಿ ಎಜುಕೇಷನ್ಗೆ ಆ ಸಮಯಕ್ಕೆ ಏನು ಬೇಕು, ಒಬ್ಬರು ಆಶೀರ್ವಾದ ಅಂದರೆ ಒಂದು ಮನೆ, ಒಂದು ವಾಹನ, ಒಂದು ಕೆಲಸ ಎಲ್ಲ ಕೊಟ್ಟಿದ್ದಾರಲ್ಲ, ಅದ್ಭುತವಾಗಿ ನಡೆಸ್ತಾ ಇದ್ದಾರಲ್ಲ. ನಮಗೆ ಫ್ಯೂಚರಲ್ಲಿ ಏನು ನಡೀತೈತೆ ಅಂತ ಗೊತ್ತಿರೋದಿಲ್ಲ. ಬಟ್ ಫ್ಯೂಚರಲ್ಲಿ ನಮಗೇನು ಸಂಭವ ಮಾಡ್ತಾ ಬರುತ್ತೋ ಅದಕ್ಕೆ ಸಮಸ್ಯೆ ಬರೋದಕ್ಕೆ ಅದರಿಂದ ಬಿಡುಗಡೆ ಆಗೋ ಮಾರ್ಗವನ್ನು ಸಿದ್ಧ ಮಾಡಿಟ್ಟು ನಾವು ಜೀವನ ನಾವು ಒಳಗಿದ್ದರೆ ನಾವು ಹೊರಗಡೆಯಿಂದ ಒಳಗೆ ನೋಡ್ತೀವಿ, ಆದರೆ ಒಳಗಿಂದ ಹೊರಗಡೆ ನಾವು ನೋಡೋಕ್ಕೆ ಬರೋದಿಲ್ಲ. ಮನೆ ಒಳಗಡೆ ಇದ್ರೆ ಹೊರಗಡೆ ಏನು ನಡೀತಿದೆ ಅಂತ ದೇವರಿಗೆ ಫ್ಯೂಚರ್ ಗೊತ್ತು, ಒಳಗಿಂದ ಹೊರಗಡೆ ಏನು ನಡೀತಿದೆ ಅಂತ ಗೊತ್ತು. ಆ ರೀತಿಯಾಗಿ ದೇವರು ಸರ್ವವನ್ನು ತಿಳಿದು ಇಟ್ಟಿರುವ ದೇವರು. ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಹುಟ್ಟ ಕುರುಡನನ್ನು ನೀನು ಸ್ವಸ್ಥತೆ ಮಾಡಿದ ತಕ್ಷಣ ಯೆಶಾಯ ಅವರು ಮತ್ತೆ ಹಿಂತಿರುಗಿ ನಿಮ್ಮ ಹತ್ರ ಬಂದರು. ಭಾಳ ಜನ ತಂದೆ ಸ್ವಚ್ಛತೆ ಹೊಂದ್ಕೊಂಡು ಕೃತಜ್ಞತೆ ಇಲ್ಲದ ಹಾಗೆ ಸ್ವಚ್ಛತೆ ಹೊಂದುತ್ತಾರೆ, ಆದರೆ ಹೋಗ್ತಾರೆ, ಮತ್ತೆ ಹಿಂತಿರುಗಿ ಬರೋದಿಲ್ಲ. ಆದರೆ ಇವರು ಹಿಂತಿರುಗಿ ಬಂದರು. ಬಂದಿದ್ದು ಮಾತ್ರವಲ್ಲ, ಪರಿಸರಿಗೆ ತಂದೆ ತಾಯಿ ಎದುರ್ಕೊಂಡು ಅಂಜಿದ್ರು ಕೂಡ ಬಹಿಷ್ಕಾರ ಆಗ್ತಂದ್ರು ಧೈರ್ಯವಾಗಿ ಮಾತಾಡಿ, ಯೇಸುವೇ ನಿಜವಾದ ದೇವರು, ಇಂಥ ಒಂದು ಉಂಟು ಕುರುಡನಿಗೆ ಲೋಕದಲ್ಲಿ ಇದುವರೆಗೂ ಕೇಳಿಲ್ಲ, ಈ ರೀತಿ ನಡೆದಿದೆ, ನಾನೇ ಸಾಕ್ಷಿ ಅಂತೇಳಿ ಸಾಕ್ಷಿಯಾಗಿ ನಿಂತು ಅವರಿಗೆ ಸುವಾರ್ತೆಯನ್ನು ಹೇಳ್ತಾ ಇದ್ದಾರೆ. ಧೈರ್ಯ ಬಂತು. ಅವರನ್ನು ಹೊರಗೆ ಹಾಕಿದ್ರೂ ಕೂಡ ಯೇಸುವೇ ದೇವರಂತೇಳಿ ಪ್ರಕಟ ಮಾಡ್ತಾ ಇದ್ದಾರೆ.
ಯೇಸುವೇ, ಆ ರೀತಿಯಾಗಿ ನಾವು ಕೂಡ ರಕ್ಷಣೆ ಹೊಂದಿದ ಸಮಯದಲ್ಲಿ ಹಿಂದುಗಡೆ ನಾವು ಯಾವ ರೀತಿ ಇದ್ವಿ ಅಂತ ಹಿಂತಿರುಗಿ ನೋಡಿದ್ರೆ, ಈ ಸ್ಥಿತಿಗೆ ನಾವು ಬರೋದಕ್ಕೆ, ಇಂಥ ಒಂದು ಆಶೀರ್ವಾದವನ್ನು ಅನುಭವಿಸೋದಕ್ಕೆ ನೀವೇ ಕಾರಣ. ಅದನ್ನು ನೋಡಿದ ಹಾಗೆ ಇನ್ನೂ ಕೂಡ ಲೋಕದ ಅವಶ್ಯಕತೆಗಳಿಗಾಗಿ ಇರ್ತೀವಿ ಹೊರತು ಕೃತಜ್ಞತೆ ಉಳ್ಳವರಾಗಿ, ಇನ್ನೂ ಕೂಡ ಸಾಕ್ಷಿ ಉಳ್ಳ ಜೀವಿತ ಜೀವಿಸೋರಾಗಿ, ಸುವಾರ್ತೆ ಹೇಳುವರಾಗಿ, ಇನ್ನು ಆತ್ಮಿಕದಲ್ಲಿ ಬೆಳೆದು ಬರೋಕ್ಕೆ ಸಿದ್ಧರಾಗಿರಾಗಲಿ, ಇತರನ್ನ ಸಿದ್ಧ ಮಾಡೋದಾಗಲಿ ಇಲ್ಲದ ಹಾಗೆ ಇದ್ದೇವೆ. ನಮ್ಮ ಪಾಪವನ್ನು ಕ್ಷಮಿಸ್ರಿ. ಆ ಉಂಟು ಕುರುಡನಾಗಿ ನಾವು ಕೂಡ ಆ ಸ್ವಭಾವದಲ್ಲಿ ನಾವು ಬೆಳೆಯೋದಕ್ಕೆ ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.